ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ, ಮಹಾತಪಸ್ವಿ ಶಿವಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಸಾವಯವ ಕೃಷಿ ಒಂದು ಅಮೃತವಾಹಿನಿ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಸುಧೇಂದ್ರ ಶರ್ಮಾಜಿಯವರಲ್ಲಿ ಶರಣುಗಳನ್ನು ಹೇಳಿ, ನಮ್ಮ ಸಂತೋಷ್ ಜಿಯವರಲ್ಲಿ ಶರಣುಗಳನ್ನು ಹೇಳಿ, ನಮ್ಮ ಚಿಕ್ಕನಾಗಾಂವ್ ಗ್ರಾಮದ ಉಂಬರಾಯವರಲ್ಲಿ ಶರಣುಗಳನ್ನು ಹೇಳಿ, ನಮ್ಮ ಜಗನ್ನಾಥ್ ಗದಲೇಗಾಂವ್ ಅವರಲ್ಲಿ ಶರಣುಗಳನ್ನು ಹೇಳಿ, ನಮ್ಮ ಚಿಕ್ಕನಾಗಾಂವ್ ಮತ್ತು ನಮ್ಮ ಹಿರ್ನಾಗಾಂವ್, ನಮ್ಮ ಶರಣನಗರ, ನಮ್ಮ Khelagi Mudbi ಇಲ್ಲೆಲ್ಲ ಬಂದಿರತಕ್ಕಂಥ ರೈತ ಬಾಂಧವರೇ, ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ಶರಣಾರ್ಥಿಗಳು. ನಮ್ಮ ಮಹೇಶ್ ಪಾಟೀಲ್ ಅವರು ಮಹೇಶ್ ಪಾಟೀಲ್ ಅವರು ಬಹಳ ಕ್ರಿಯಾಶೀಲತೆಯನ್ನು ಉಳ್ತಕ್ಕಂಥ ವ್ಯಕ್ತಿಯವರು. ನಮ್ಮ ಊರನವ್ರಂತ ನಾವು ಹೇಳಂಗಿಲ್ಲ, ಅವರು ಸಣ್ಣ ವಯಸ್ಸಾಗಿಂದ ಅವ್ರನ್ನ ಬಹಳಷ್ಟು ಜನ ನೋಡ್ಕೊತ ಬಂದಿದ್ದಾರೆ. ಇಲ್ಲೇ ನಮ್ಮ ಶಿವಪುತ್ರಪ್ಪ ಹೂಗಾರವ್ರು ಇದ್ದಾರೆ, ಅವರೆಲ್ಲ ಬಹಳ ಸಣ್ಣ ವಯಸ್ಸಿನಿಂದ ನೋಡ್ಕೊತ ಬಂದಿದ್ದಾರೆ. ಏನಾದ್ರೂ ಒಂದು ಕ್ರಿಯಾಶೀಲತೆಯನ್ನ ನಡೆಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಈ ಅಮೃತವಾಹಿನಿ ಕೇಂದ್ರದ ಬಗ್ಗೆ ನಮ್ಗೆ ಯಾರಿಗೂ ಮಾಹಿತಿನೇ ಇದ್ದಿದ್ದಿಲ್ಲ. ನೋಂದಣಿ ಮಾಡೋ ಟೈಮ್ನ್ಯಾಗ ಅವರೆಲ್ಲ ನೋಂದಣಿ ಮಾಡ್ಕೊಳ್ಳೋರು ನಮ್ಮ ಖೇಳಿಗೆಲ್ಲ ಬಂದಾಗ ಬಹಳ ಜನ ಹಿಂದೇಟ್ ಹಾಕಿದ್ರು ನೊಂದ್ ಈ ಅಮೃತವಾಹಿನಿ ಕೇಂದ್ರದ ಸದಸ್ಯರಾಗ್ಲಿ. ಇವಾಗ ನಮ್ಮ ಮಹೇಶ್ ಅನ್ನೋರು ಬಂದು ಊರಾಗ ಎಲ್ಲರಿಗೆ ತಿಳುವಳಿಕೆ ಕೊಟ್ಟು ಅಮೃತವಾಹಿನಿ ಅಂದ್ರೆ ಏನು, ಇದರಿಂದ ರೈತರಿಗೇನು ಉಪಯೋಗ ಅದ, ಇಲ್ಲಿ ಕೊಡ್ತಕ್ಕಂಥ ಗೊಬ್ಬರ ಬೀಜಗಳಿಂದ ಭೂಮಿಯ ಫಲವತ್ತತೆ ಏನು, ಆಹಾರ ಗುಣಮಟ್ಟ ಯಾವ ರೀತಿ ಹೆಚ್ಚಾಗ್ತದೆ, ಆರೋಗ್ಯಕರ ವಾತಾವರಣ ಹೆಂಗ ಪರಿವರ್ತನೆ ಆಗ್ತದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಸರಳೀಕರಣವಾಗಿ ಯಾವಾಗ ಅವರು ರೈತರಿಗೆ ತಿಳುವಳಿಕೆ ಕೊಟ್ಟರು, ಅವಾಗ ಎಲ್ಲ ರೈತರು ನಾವು ಸದ್ಯಕ್ಕೆ ಇದ್ರೊಳಗೆ ಸದಸ್ಯರಾದೀವಿ, ಎಲ್ಲರೂ ಸದಸ್ಯರಾದ್ರು. ಅಂದ್ರ ಇದರಿಂದ ಉಪಯೋಗ ಏನಾಗ್ತದಪ್ಪ ಅಂತಂದ್ರ ಭೂಮಿ ಒಳಗ ಫಲವತ್ತತೆಯನ್ನು ಜಾಸ್ತಿ ಮಾಡೋದು. ಇವಾಗೆಲ್ಲ ನಾವು ರಾಸಾಯನಿಕ ಪದಾರ್ಥ, ರಸಗೊಬ್ಬರ ಆಯ್ತು, ಈ ಹೊರಗಡೆ ತರ್ತಕ್ಕಂಥ ಎಣ್ಣೆ, ಹುಳಕ್ಕೆ ಎಣ್ಣೆ ಹೊಡೆಯೋದು, ಅವೆಲ್ಲ ಭಾಳ ವಿಷಭರಿತವಾಗಿರ್ತಕ್ಕಂಥ ಪದಾರ್ಥಗಳು. ಹೊಲಕ್ಕ ನೀವು ಎಣ್ಣೆ ಹೊಡಿತೀರಿ, ಅದ ಎಣ್ಣೆ ಒಬ್ಬ ರೈತ ಕುಡಿದ್ರೆ ಏನಾಕತ್ರಿ, ನಾ ಕುಡಿದ್ರೆ ನೀವು ಕುಡಿದ್ರೆ ಏನಾಕತಿ, ಸೀದಾ ಮ್ಯಾಲ ಹೋಗ್ತೀವಿ ನಾವು, ಹೌದಲ್ರಿ? ಆ ವಿಷ ಅದು ನಿಧಾನವಾಗಿ ಸ್ಲೋ ಪಾಯ್ಸನ್ ರೀತಿ ಒಳಗೆ ನಮ್ಮ ಒಳಗೆ ಹೋಗ್ತದ. ಒಳಗೆ ಹೋಯ್ತಂದ್ರೆ ಏನಾಗ್ತದೆ, ದೈಹಿಕ ಶಕ್ತಿ ಕಮ್ಮಿ ಆಗ್ತದೆ. ನಮ್ಮಲ್ಲಿ ಈಗ ಮಕ್ಕಳಾಗಂಗಿಲ್ಲ, ಹುಡುಗರು ನಾನಾ ಥರದ ರೋಗಗಳು, ಹಿಂಗೆಲ್ಲ ಅದು ವಿಷಭರಿತ ಆಹಾರದಿಂದ ಆಗ್ತದೆ. ಅದು ಕಮ್ಮಿ ಆಗ್ಬೇಕಪ್ಪ ಅಂತಂದ್ರ ಪ್ರಾಕೃತಿಕ ದತ್ತವಾಗಿರುವಂಥ ಸಲಕರಣೆಗಳನ್ನ ಬಳಸಿಕೊಂಡೇ ನಾವು ಸಾವಯವ ಕೃಷಿಯನ್ನ ಮಾಡಬೇಕು. ಅದನ್ನ ನಮ್ಗೆ ಯಾವ ರೀತಿ ಮಾಡಬೇಕು, ಎಂಥ ಪದಾರ್ಥಗಳನ್ನ ಹಾಕಿ ಮಾಡ್ಬೇಕು ಅನ್ನುವಂಥ ಮಾಹಿತಿ ಆ ವಸ್ತುಗಳನ್ನ ಕೊಡ್ತಕ್ಕಂಥ ಕೇಂದ್ರನೇ ಈ ಅಮೃತವಾಹಿನಿ ಕೇಂದ್ರ ಅಂತ ನಾವೆಲ್ಲ ತಿಳಿದುಕೊಳ್ಬೇಕಾಗ್ತದೆ.
ಅದನ್ನ ನಮ್ಮ ಮಹೇಶ್ ಪಾಟೀಲ್ ಅವರು ಇವತ್ತು ವಾಣಿಜ್ಯ ತೆರಿಗೆ ಮಂಡಳಿ ಒಳಗೆ ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ. ಇವತ್ತು ಅವ್ರಿಗೆ ಮಾಫುಲ್ಲ ಪಗಾರ ಬರ್ತದ, ಚಲೋ ಕಾರ್ ಗಾಡಿ ಅದೇ, ಆರಾಮ್ ಅಡ್ಡಾಡ್ಬೋದು. ಆದ್ರೆ ನಮ್ಮ ರೈತರಿಗೆ ಉಪಯೋಗ ಆಗ್ಬೇಕು ಅಂತೇಳಿ ಆ ಒಂದು ಕಾಯಕದ ಜೊತೆಗೂ ಕೂಡ ಇದು ಒಂದು ಕಾಯಕವನ್ನ ಮಾಡ್ಕೋತ ಬಂದಿದ್ದಾರೆ ಅನ್ನೋದು ನಮಗೆ ನಿಮ್ಮೆಲ್ಲರಿಗೂ ಬಹಳ ಮೆಚ್ಚುಗೆಯ ವಿಷಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ತಿಳಿದುಕೊಳ್ಳಬೇಕಾಗ್ತದೆ. ಅದಕ್ಕೋಸ್ಕರ ನೀವೆಲ್ಲ ರೈತರು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು. ಇವತ್ತು ನಾವೆಲ್ಲ ಡಿ ಎ ಪಿ ಯೂರಿಯಾ ದಸ್ ಛಬ್ಬೀಸ್ ಹಾಕೊಂತಾನೆ ಬಂದ್ವಿ. ಅವ್ನ ಹಾಕ್ಲಿಕ್ಕೆ ನಮ್ಮ ಹೊಲ ಬೆಳೆಯಂಗಿಲ್ಲ. ಇವನ್ ಹಾಕೋದ್ರಿಂದ ಏನಾಗ್ತದೆ, ಬೆಳೆ ಮೊದಲನೇ ವರ್ಷ ಎರಡನೇ ವರ್ಷ ಸ್ವಲ್ಪ ಕಡಿಮೆ ಬರ್ಬೋದು, ಹೊಂದಾಣಿಕೆ ಆಗ್ಬೇಕಲ್ಲ, ಕಡಿಮೆ ಬರ್ಬೋದು. ಅದ್ರ ಮುಂದೆ ಏನಾಗ್ತದೆ, ನಮ್ಮ ಮಕ್ಕಳಿಗೆ ನಮ್ಮ ಮೊಮ್ಮಕ್ಕಳಿಗೆ ಮುಂದಲು ಬರ್ತಕ್ಕಂಥ ಪೀಳಿಗೆಗೆ ನಾವು ಭೂಮಿನೂ ಫಲವತ್ತತೆಯಾಗಿಡ್ತೇವೆ, ಅವ್ರಿಗೆ ಒಳ್ಳೆಯ ಆಹಾರವನ್ನು ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯ ರೈತರಿಗೆ ಸಲ್ಲುತ್ತದೆ ಅನ್ನುವುದನ್ನ ತಿಳಿದುಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನೀವೆಲ್ಲ ಇದನ್ನ ಬಹಳ ಶ್ರದ್ಧೆಯಿಂದ ಇದರ ಉಪಯೋಗ ತಗೋಬೇಕು ಅನ್ನುವಂಥ ಮನವಿ ನಮ್ಮದು. ನಾವು ಗುಲ್ಬರ್ಗ ಹೋಗೋದಿತ್ತು, ಯಾಕೆ ಇಲ್ಲಿ ಬಂದೇವಪ್ಪ ಅಂತಂದ್ರೆ ನಮ್ಮ ಮಟ್ಟದ್ದು ಶಂಬರ್ ಎಕರೆ ಹೊಲ ಅದಲ್ಲ. ಈಗ ನೀವು ರೈತರಂದ್ರೆ ಹೊಲ ಉಳ್ಳೋರು, ನಾವು ರೈತರೇ. ಈಗ ಮತ್ತೆ ಇಂಥ ಕಾರ್ಯಕ್ರಮಕ್ಕೆ ಬರ್ಲಾರ್ದ ನಾವು ದೊಡ್ಡ ಕಾರ್ಯಕ್ರಮಕ್ಕೆ ಹೋದ್ರ ಆ ರೈತತನ ಅನ್ನೋದಕ್ಕೆ ನಾವು ಆ ಗೌರವ ಸಲ್ಲಿಸಿದಂಗೆ ಆಗೋದಿಲ್ಲ. ಏನೊಂದು ಅರ್ಧ ತಾಸು ಲೇಟ್ ಆದ್ರೆ ಆಯ್ತು, ಇಲ್ಲಿ ಬಂದು ಒಂದೆರಡು ಮಾತುಗಳನ್ನ ಆಡಿ ಈ ಅಮೃತ ವಾಹಿನಿ ಕೇಂದ್ರವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರೊಂದಿಗೆ ಸಮಯ ಕಳೆದಿರ್ತಕ್ಕಂಥ ಸಾರ್ಥಕ ಭಾವ ನಂಬಲ್ಲಿ ಉಳೀತದೆ ಅನ್ನುವಂಥ ಆಲೋಚನೆಯಿಂದ ಇಲ್ಲಿ ನಾವು ಬಂದಿದ್ದೀವಿ. ಆಮೇಲೆ ಇಲ್ಲಿ ಕುಂತಾರ ನೋಡ್ರಿ ಸುಧೇಂದ್ರ ಶರ್ಮಾಜಿ ಅವರು, ದೇಶಪಾಂಡೆ ಅವರು ಒಂದು ಎರಡು ವರ್ಷದಿಂದ ನಮ್ಮ ಮಠಕ್ಕೆ ಬಂದಿದ್ರು. ಕೃಷಿ ಬಗ್ಗೆ ಆಮೇಲೆ ನಮ್ಮ ರಾಷ್ಟ್ರೀಯತೆ ಬಗ್ಗೆ ಬಹಳ ಒಳ್ಳೆಯ ಜ್ಞಾನವನ್ನ ಹೊಂದಿರತಕ್ಕಂಥವ್ರು. ಈ ನಮ್ಮ ಶರ್ಮಾಜಿ ಅವರಾಗ್ಲಿ, ನಮ್ಮ ಸಂತೋಷ್ ಸಂಜೀವ್ಜಿ ಅವರಾಗ್ಲಿ, ಇಂಥವ್ರನ್ನೆಲ್ಲ ಏನ್ ಮಾಡ್ರಿ, ನೀವು ಊರೊಳಗೆ ಕಾರ್ಯಕ್ರಮ ಮಾಡ್ತಿರಲ್ಲ. ಈಗ ನಮ್ಮ ಮುಡ್ಬಿ ಬಂತು, ಹಿರ್ನಾಗ ಬಂತು, ಚಿಕ್ಕನಾಗ ಬಂತು, ಎಲ್ಲಾ ಕಡೆ ಇಂಥವ್ರನ್ನ ಕರೆಸ್ಕೋರಿ. ಕರೆಸ್ಕೊಂಡಿವಪ್ಪ ಅಂದ್ರೆ ಏನಾಗ್ತದೆ, ನಮಗ ನಮ್ಮ ದೇಶದ ಬಗ್ಗೆ ವ್ಯವಸಾಯದ ಬಗ್ಗೆ ಬಹಳ ಪರಿಕಲ್ಪನೆ ಬರ್ತದೆ. ರಸಮಂಜರಿ ಒಳ್ಳೊಳ್ಳೆ ಮನೋರಂಜನೆ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಯಾವಾಗ ಇಂಥವ್ರನ್ನ ಕರೆಸ್ತೀವಲ್ಲ, ಇವ್ರ ಸ್ಪೀಚ್ ಕೇಳಿ ನಮ್ಮೂರೊಳಗೆ ಇರ್ತಕ್ಕಂಥ ಯುವಕರಿಗೆ ರಾಷ್ಟ್ರೀಯತೆ ಮನೋಭಾವ ಬರ್ತದೆ. ಒಳ್ಳೆಯ ವ್ಯಕ್ತಿತ್ವನ ಮನಗೂಡಿಸಿಕೊಂಡು ನಮ್ಮ ಭಾರತ ದೇಶದ ಸದೃಢ ಯುವಶಕ್ತಿಯಾಗಿ ಹೊರಹೊಮ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಅಮೃತವಾಹಿನಿ ಬಹಳ ಒಳ್ಳೆಯ ರೀತಿಯಿಂದ ಬೆಳೀಲಿ ಅನ್ನುವಂಥ ಆಶಯವನ್ನ ಆಶಿಸ್ತಾ ನನ್ನೆರಡು ಮಾತುಗಳಿಗೆ ವಿರಮಿಸ್ತೇವೆ. ಶರಣಾರ್ಥಿ.